ಸೊ ಒಂದು ನಿಮಿಷ, ಒಂದು ಲೈವ್ ಹಾಕ್ಬಿಡ್ತೀನಿ, ಒಂದು ನಿಮಿಷ. ಹಾಂ, ಮಾತಾಡಿ. ಬೋರ್ಡ್ ಬೇಕೆ,
ಎಲ್ರಿಗೂ ನಮಸ್ಕಾರ. ನಮ್ಮ ಹೆಸರು ಗ್ರೀನ್ ಲೈಫ್, ನಮ್ಮ ಹೆಸರು ಲೋಹಿತ್ ಅಂತ ಹೇಳಿ ಗ್ರೀನ್ ಲೈಫ್ ಥೆರಪಿ ಅವರು.
ಬೋರ್ಡ್ ಕೆಳಗೆ ಇಳಿಸಿ.
ಇದು ಬಂದು ಕಳೆದ ಎಂಟು ವರ್ಷದಿಂದ ಮಂಡ್ಯ ಜಿಲ್ಲೆಯಲ್ಲಿ ಉಚಿತವಾಗಿ ಚಿಕಿತ್ಸೆಯನ್ನ ಜನರಿಗೆ ಕೊಡ್ತಾ ಇರುವಂತ ಒಂದು ಕಂಪನಿ. ನಾವು ಗ್ರೀನ್ ಲೈಫ್ ಕಂಪನಿಯವರು ಇವತ್ತಿನ ದಿನ ಕ್ಯಾನ್ಸರ್ ಬಗ್ಗೆ ಜಾಗೃತಿಯನ್ನ ಮೂಡಿಸ್ತಾ ಇದ್ದೀವಿ. ನಮ್ಮ ಮಂಡ್ಯ ಜನತೆ ಇದರ ಸದುಪಯೋಗನ ಪಡಿಸ್ಕೋಬೇಕು. ಒಂದು ರೂಪಾಯಿ ಖರ್ಚಿಲ್ಲದೆ ನಮ್ಮ ಗ್ರೀನ್ ಲೈಫ್ ಥೆರಪಿಯಲ್ಲಿ ಕ್ಯಾನ್ಸರ್ಗೆ ಸಂಪೂರ್ಣ ಚಿಕಿತ್ಸೆಯನ್ನು ನಾವು ಹೊಂದಿಸ್ಕೊಡ್ತಾ ಇದ್ದೀವಿ. ಇದು ಒಂದು ಪ್ರೈವೇಟ್ ಸಂಸ್ಥೆ ಆಗಿದ್ದು ದಕ್ಷಿಣ ಕೊರಿಯಾದಿಂದ ಬಂದು ಇಲ್ಲಿ ಕಳೆದ ಎಂಟು ವರ್ಷದಿಂದ ಎಲ್ಲರಿಗೂ ಕ್ಯಾನ್ಸರ್, ಬಿ ಪಿ, ಶುಗರ್, ಮಂಡಿ ನೋವು, ಥೈರಾಯ್ಡ್ ಎಲ್ಲ ರೀತಿಯ ಕಾಯಿಲೆಗಳಿಗೂ ಉಚಿತ ಚಿಕಿತ್ಸೆಯನ್ನ ಆ, ಆ, ಕೊಡ್ತಾ ಇದ್ದಾರೆ. ದಯಮಾಡಿ ನಮ್ಮ ಮಂಡ್ಯ ಜನತೆ ಹಾಗೂ ಕರ್ನಾಟಕದ ಜನತೆ ನಮ್ಮ ಗ್ರೀನ್ ಲೈಫ್ ಬ್ರಾಂಚ್ಗಳಲ್ಲಿ ಹೋಗಿ ನಿಮ್ಮ ನಿಮ್ಮ ಎಲ್ಲ ರೀತಿಯ ತೊಂದರೆಗಳನ್ನ ಸಂಪೂರ್ಣವಾಗಿ ಒಂದು ರೂಪಾಯಿ ಖರ್ಚಿಲ್ಲದೆ ಉಚಿತವಾಗಿ ನೀವು ಗುಣಪಡಿಸ್ಕೋಬಹುದು. ಇದು ನಮ್ಮ ಗ್ರೀನ್ ಲೈಫ್ ಕಂಪನಿಯ ಧ್ಯೇಯ ಒಂದೇ, ಬಡವರಿಗೆ ಮತ್ತೆ ಮಾತ್ರೆ ತಿನ್ನೋರಿಗೆ, ನೋವಲ್ಲಿರೋರ್ಗೋಸ್ಕರ ನಾವು ಉಚಿತವಾಗಿ ಮಾಡ್ತಾ ಇದ್ದೀವಿ. ಫಾರಿನ್ ಕಡೆಯಿಂದ ನಮಗೆ ಫಂಡ್ಸ್ ಎಲ್ಲ ಬರುತ್ತೆ, ಆ ಫಂಡನ್ನು ಬಡವರಿಗೋಸ್ಕರ ನಾವು ಡೊನೇಟ್ ಮಾಡ್ತಾ ಇದ್ದೀವಿ.
ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಲೋಹಿತ್ ಅಂತ, ನಾನು ವ್ಯವಸ್ಥಾಪಕ ಮ್ಯಾನೇಜರ್, ಗ್ರೀನ್ ಲೈಫ್ ಮಂಡ್ಯ.
ನೀವು ಮಾತಾಡಿ ಅಂತ.
ನಿಮ್ಮ ಹೆಸರು ಹೇಳಿ.
ಮಾತಾಡಿ.
ಎಲ್ಲರಿಗೂ ನಮಸ್ಕಾರ. ಪ್ರತಿ ವರ್ಷ ಫೆಬ್ರವರಿ ನಾಲ್ಕನೇ ತಾರೀಕು ನಾವು ವಿಶ್ವ ಕ್ಯಾನ್ಸರ್ ದಿನವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಕ್ಯಾನ್ಸರು ಏನು ಜೀವಕೋಶ ಸೆಲ್ಸ್ ಅಂತ ಕರಿತೀವಿ, ಅದು ಪ್ರಬುದ್ಧವಾಗಿ ಬೆಳೀತಕ್ಕಂಥ ಒಂದು ಇದರಿಂದ ಈ ಒಂದು ಕ್ಯಾನ್ಸರು ದೇಹದ ಎಲ್ಲ ಅಂಗಾಂಗಗಳಲ್ಲಿ, ಗಂಟಲಿ ಕ್ಯಾನ್ಸರ್ ಇರ್ಬೋದು, ಈಸೋಫೆಗಸ್ ಅನ್ನನಾಳದ ಕ್ಯಾನ್ಸರ್ ಇರ್ಬೋದು, ಜಠರದ ಕ್ಯಾನ್ಸರ್ ಇರ್ಬೋದು, ಸ್ಕಿನ್ ಕ್ಯಾನ್ಸರ್ ಇರ್ಬೋದು, ದೇಹದ ಎಲ್ಲ ಅಂಗಾಂಗಗಳಲ್ಲಿ ಈ ಒಂದು ಕ್ಯಾನ್ಸರು ಹರಡ್ತದೆ ಹರಡ್ತಕ್ಕಂಥದ್ದು. ಈ ಒಂದು ಕ್ಯಾನ್ಸರ್ಗೆ ನಮ್ಮ ಏನು ಗ್ರೀನ್ ಲೈಫ್ ಅಂತಕ್ಕಂಥ ಒಂದು ಸಂಸ್ಥೆ ಎಲ್ಲ ಮಂಡ್ಯ ಜಿಲ್ಲೆಯ ವಿವಿಧ ತಾಲೂಕಿನಿಂದ ಬರ್ತಕ್ಕಂಥದ್ದು ನಮ್ಮ ಸಾರ್ವಜನಿಕರು ಬಂದು ಈ ಒಂದು ಚಿಕಿತ್ಸೆಯನ್ನು ಪಡೀತಾ ಇದ್ದಾರೆ. ಇದೊಂದು ಉತ್ತಮವಾದ ಒಂದು ಸಂಸ್ಥೆ ಅಂತ ಹೇಳ್ಬೋದು. ಯಾಕೆಂದರೆ ನಾನು ಕೆಲವು ಸಮಸ್ಯೆಗಳಿಂದ ಬಳಲ್ತಾ ಇದ್ದೆ. ಈ ಒಂದು ಬಳಲಿಕೆಯನ್ನು, ಈ ಒಂದು ವಿಷಯವನ್ನು ಕೇಳಿ ನಾನು ಈ ಸಂಸ್ಥೆಗೆ ಹೋಗಿ ನಾನು ಒಂದು ಥೆರಪಿಯನ್ನು ತಗೊಂಡಾಗೆ ಹಲವಾರು ನಮಗೆ ಸಮಸ್ಯೆಗಳು ಏನೋ ಆ ಒಂದು ಬೆನ್ನೋವುಗಳಿರ್ಬೋದು, ವಿವಿಧ ಸಮಸ್ಯೆಗಳು ನಮಗೆ ಪರಿಹಾರ ಆಗಿರ್ತಕ್ಕಂಥದ್ದು. ಇದೇ ರೀತಿ ಎಲ್ಲ ಒಂದು ಹಿರಿಯ ನಾಗರಿಕರು ಈ ಒಂದು ಸಂಸ್ಥೆಗೆ ಬಂದು ಹಲವಾರು ತಮ್ಮ ದುಃಖ ದುಮ್ಮಾನಗಳಿರ್ಬೋದು, ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ಬೋದು, ವಿವಿಧ ವಿವಿಧ ಒಂದು ಚಟುವಟಿಕೆಯಲ್ಲಿ ತೊಡಗಿ ವ್ಯಾಯಾಮ, ಪ್ರತಿದಿನ ವ್ಯಾಯಾಮ ಮಾಡ್ತಕ್ಕಂಥದ್ದು ಇರ್ಬೋದು, ಮತ್ತು ವಿವಿಧ ಥೆರಪಿಗಳನ್ನು ತಗೊಂಡು ನಾವು ಈ ಒಂದು ಸಮಸ್ಯೆಯನ್ನು, ಆರೋಗ್ಯಕರ ಜೀವನ ಶೈಲಿಯನ್ನು ನಾವು ಬದಲಾವಣೆ ಮಾಡಿಕೊಂಡು ಈ ಒಂದು ಆರೋಗ್ಯ ಉತ್ತಮಪಡಿಸಲಿಕ್ಕೆ ನಮ್ಮ ಮಂಡ್ಯ ಜಿಲ್ಲೆಗೆ ಒಳ್ಳೆ ಒಂದು ಗ್ರೀನ್ ಲೈಫ್ ಅಂತಕ್ಕಂಥ ಒಂದು ಸಂಸ್ಥೆ ಉತ್ತಮವಾಗಿದೆ. ಇದಕ್ಕೆ ನಾವು ಶ್ಲಾಘನೀಯವಾಗಿದ್ದೀವಿ. ಧನ್ಯವಾದಗಳನ್ನ ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ತಮ್ಮ ಹೆಸರು?
ಶಿವಾನಂದ್, ಜಿಲ್ಲಾ ಆರೋಗ್ಯ ಶಿಕ್ಷಣಾಧಿಕಾರಿ, ನಿವೃತ್ತ ಆರೋಗ್ಯ ಜಿಲ್ಲಾ ಆರೋಗ್ಯ ಶಿಕ್ಷಣಾಧಿಕಾರಿ.
ಅಲ್ಲೋಗಿ, ಅಲ್ಲೋಗಿ, ಅಲ್ಲೋಗಿ.
ತಡೆಗಟ್ಟಿ, ತಡೆಗಟ್ಟಿ.
ಏ ಯಜಮಾನ.
ಪ್ರತಿದಿನ ಗ್ರೀನ್ ಲೈಫ್ ಥೆರಪಿ, ಕ್ಯಾನ್ಸರ್ ಮುಕ್ತ ಮಂಡ್ಯ. ಪ್ರತಿದಿನ ಗ್ರೀನ್ ಲೈಫ್ ಥೆರಪಿ, ಪ್ರತಿದಿನ ಗ್ರೀನ್ ಲೈಫ್ ಥೆರಪಿ, ಪ್ರತಿದಿನ ವ್ಯಾಯಾಮ, ಕ್ಯಾನ್ಸರ್ಗೆ ಪೂರ್ಣ ವಿರಾಮ. ಪ್ರತಿದಿನ ವ್ಯಾಯಾಮ, ಪ್ರತಿದಿನ ವ್ಯಾಯಾಮ. ಕ್ಯಾನ್ಸರ್ ಬಗ್ಗೆ ಭಯ ಬೇಡ, ಜಾಗೃತಿ. ಕ್ಯಾನ್ಸರ್ ಬಗ್ಗೆ ಭಯ ಬೇಡ, ಕ್ಯಾನ್ಸರ್ ಬಗ್ಗೆ ಭಯ ಬೇಡ.